ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು SATS Karnataka ಆ್ಯಪಲ್ಲಿ, ಅಂದರೆ ನಾವು ಪ್ರತಿದಿನ ಏನು MDM ಹಾಜರಾತಿ ಆಗ್ತೀವಲ್ಲ, ಆ ಒಂದು SATS Karnataka ಆ್ಯಪಲ್ಲಿ ಫರ್ನಿಚರ್ ಡೀಟೇಲ್, ತರಗತಿವಾರು ಫರ್ನಿಚರ್ ಡೀಟೇಲ್ಸನ್ನು ನಾವು ಎಂಟ್ರಿ ಮಾಡಬೇಕಾಗಿದೆ. ಅಂದರೆ ಒಂದು ತರಗತಿಗೆ ಎಷ್ಟು ಡೆಸ್ಕ್ ಅವೈಲಬಲ್ ಇದೆ ಅಥವಾ ಎಷ್ಟು ಡೆಸ್ಕ್ ಕೊರತೆ ಇದೆ, ಇದ್ದರೆ ಎಷ್ಟಿದೆ, ಏನಾದರೂ ರಿಪೇರಿ ಏನಾದರೂ ಇದೆಯಾ ಅಥವಾ ಹೆಚ್ಚುವರಿ ಏನಾದರೂ ಇದೆಯಾ, ಇಷ್ಟು ಮಾಹಿತಿನ ನಾವು ತರಗತಿವಾರು ಎಂಟ್ರಿ ಮಾಡಿ ವಿತ್ GPS ಫೋಟೋವನ್ನು ನಾವು ಅಪ್ಲೋಡ್ ಮಾಡಬೇಕು. ಈ ಒಂದು ಕೆಲಸವನ್ನು ಮಾಡಬೇಕಂದ್ರೆ ನೀವು ಆನ್ ಸ್ಪಾಟ್ ಶಾಲೆಯಲ್ಲೇ ಇದ್ದು ಆನ್ ಸ್ಪಾಟ್ ಫೋಟೋವನ್ನು ತೆಗೆದು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಹಾಗಾಗಿ ಆ ಎಲ್ಲ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ SATSಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಚಿತವಾಗಿ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನೀವೇನು ಮಾಡಿ, ನಿಮ್ಮ ಒಂದು ಏನು ಹಾಜರಾತಿ ಆಗ್ತಿರಲ್ವ, ಆ ಒಂದು ಹಾಜರಾತಿ SATS ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಆದಮೇಲೆ ಇಲ್ಲಿ ಒಂದು ಆಪ್ಷನ್ಸ್ ಕಾಣ್ತಾ ಇದೆ, furniture details ಅಂತ. ಆ furniture details ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಕ್ಲಾಸು ಮತ್ತು ಸೆಕ್ಷನು, ನಿಮ್ಮ ತರಗತಿ ಎಷ್ಟು, ನಿಮ್ಮ ಶಾಲೆ ಎಷ್ಟು ತರಗತಿಯನ್ನು ಹೊಂದಿದೆ ಅಷ್ಟು ತರಗತಿ ಮತ್ತು ಸೆಕ್ಷನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆ, ನೀವೇನು ಮಾಡಿ ಕ್ಲಾಸ್ ವೈಸು ನೀವು ಮಾಹಿತಿನ ಎಂಟ್ರಿ ಮಾಡ್ತಾ ಬರಬೇಕಾಗುತ್ತೆ. ಸೊ ಯಾವ ರೀತಿ ಎಂಟ್ರಿ ಮಾಡಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಆಗಿ ನಾನು ಒಂದು ತೋರಿಸ್ತೇನೆ. ಈಗ ಕ್ಲಾಸ್ 1 ಸೆಕ್ಷನ್ ಎ, ಅದರ ಒಂದು ನೇರಕ್ಕೆ ಒಂದು ಪೆನ್ಸಿಲ್ ಐಕಾನ್ ಸಿಂಬಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿಯ ಒಂದು 4 ಆಪ್ಷನ್ಸ್ ಓಪನ್ ಆಗುತ್ತೆ. ಏನಪ್ಪ ಇದರ ಅರ್ಥ ಅಂದರೆ, ಈಗ ನಾನು ಕ್ಲಾಸ್ 1 ಓಪನ್ ಮಾಡಿದ್ದೇನೆ. ಸೊ ಕ್ಲಾಸ್ 1 ಓಪನ್ ಮಾಡಿದರೆ ಇಲ್ಲಿ 4 ಅವಕಾಶಗಳಿದೆ. ಏನು, ಒಂದನೇ ತರಗತಿಗೆ ಡೆಸ್ಕ್ ಅವೈಲಬಲ್ ಇದೆ, ಅಥವಾ ಡೆಸ್ಕ್ ಎಕ್ಸಸ್ ಇದೆ, ಅಥವಾ ಡೆಸ್ಕ್ Required ಇದೆ, ಅಥವಾ ಇದ್ದಂಥ Required ಇರ್ತಕ್ಕಂಥ, ಸಾರಿ, ಈಗೇನಿದಾವಲ್ಲ ಅವೈಲೇಬಲ್ ಇದ್ದಾವಲ್ಲ ಅದರಲ್ಲಿ ರಿಪೇರಿ ಇದೆ. ಸೊ ಇಷ್ಟು ಆಪ್ಷನ್ಸನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ಸ್ ನಮಗೆ ಅನ್ವಯ ಆಗುತ್ತೆ. ಉದಾಹರಣೆ, ಇಲ್ಲ ಡೆಸ್ಕ್ ಇರಬೇಕು, ಇಲ್ಲ ಆಕ್ಸೆಸ್ ಇರಬೇಕು, ಇಲ್ಲ Required ಇರಬೇಕು, ಇಲ್ಲ ರಿಪೇರಿ ಇರಬೇಕು. ಓಕೆನಾ? ಎಲ್ಲ ಆಪ್ಷನ್ಸು ನಾವು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಏನು ನಮ್ಮ ಶಾಲೆಗೆ ಅವಶ್ಯಕತೆ ಇದ್ದರೆ, ಫಾರ್ ಎಕ್ಸಾಂಪಲ್ ಈಗ ಒಂದನೇ ತರಗತಿಗೆ ನಿಮ್ಮ ಶಾಲೆಗೆ ಡೆಸ್ಕ್ ಅವೈಲಬಲ್ ಇದ್ದರೆ, ನೀವು ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಅವೈಲಬಲ್ ಇದಾವಂತ. ಸೊ ಇಲ್ಲಿ ಎಷ್ಟು ಅವೈಲಬಲ್ ಇದ್ದಾವೆ, ನಂಬರ್ ಆಫ್ 2 ಸೀಟರ್. ಈಗ ಫಾರ್ ಎಕ್ಸಾಂಪಲ್ ಒಂದನೇ ಕ್ವಶನ್ ಇದೆ, number of desk available for 5 seater round table and chair for Nali Kali. ಅಂದರೆ ಒಂದನೇ ತರಗತಿಗೆ ನೀವು 5 ಸೀಟರ್ನ ರೌಂಡ್ ಟೇಬಲ್ಲು ಮತ್ತು ಚೇರು ಎಷ್ಟಿದ್ದಾವೆ ಅಂತ ಇಲ್ಲಿ ಫಸ್ಟ್ನೇ ಇದರಲ್ಲಿ ಹಾಕಬೇಕಾಗುತ್ತೆ. ಇದು ಅವೈಲಬಲ್ ಇದ್ದಾಗ. ಓಕೆ, ನೆಕ್ಸ್ಟ್ ಎರಡನೇದು number of desk available for 2 seater, 2 ಸೀಟರ್ನ desk ಎಷ್ಟಿದ್ದಾವೆ, 3 ಸೀಟರ್ನ desk ಎಷ್ಟಿದ್ದಾವೆ, 4 ಸೀಟರ್ನ ಡೆಸ್ಕ್ ಎಷ್ಟಿದ್ದಾವೆ, 5 ಸೀಟರ್ನ ಡೆಸ್ಕ್ ಎಷ್ಟಿದ್ದಾವೆ. ಇಲ್ಲಿ ಟೋಟಲ್ ನಂಬರ್ ಆಫ್ ಅದೇ ತೊಗೊಳುತ್ತೆ ನೀವು ನಂಬರ್ಸ್ ಎಂಟ್ರಿ ಮಾಡ್ತಾ ಹೋದರೆ. ಫಾರ್ ಎಕ್ಸಾಂಪಲ್ ನಾನು ಎಕ್ಸಾಂಪಲಾಗಿ ತೋರಿಸ್ತೇನೆ. ಈಗ 2 ಸೀಟರು ಒಂದಿದೆ ಅಂತ ಹಾಕ್ತೀನಿ, 3 ಸೀಟರು ಒಂದು ಎರಡಿದೆ ಅಂತ ಹಾಕ್ತೀನಿ. ಸೊ ಜಸ್ಟ್ ಈ ರೀತಿ ನಂಬರ್ಸ್ ಹಾಕಿದರೆ ಸಾಕು, ಇಲ್ಲಿ ಆಟೋಮೆಟಿಕ್ಕಾಗಿ ಟೋಟಲ್ ಅವೈಲಬಲ್ ಡೆಸ್ಕು ಅದೇ ಕೌಂಟ್ ಮಾಡ್ಕೊಂತ ಹೋಗುತ್ತೆ, ಸರಿನಾ? ಹೀಗೆ ನಿಮಗೆ ಈ ಒಂದು ವೇಳೆ ಒಂದನೇ ತರಗತಿಗೆ ನಿಮ್ಮ ಶಾಲೆಯಲ್ಲಿ ಅವೈಲಬಿಲಿಟಿ ಇದ್ದರೆ ಫಸ್ಟ್ನೇ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿರಿ, ನೀವು ಯಾವುದೋ ಅವೈಲಬಿಲಿಟಿ ಇರೋ ತಗೊಂಡೋಗಿ ರಿಕ್ವೈರ್ಡ್ಗೆ ಇರೋದು ಅವೈಲಬಿಲಿಟಿಗೆ ತಪ್ಪಾಗಿ ಮಾಹಿತಿನ ಎಂಟ್ರಿ ಮಾಡ್ಕೋಬಾರ್ದು. ನೀವು ಸರಿಯಾದ ಮಾಹಿತಿನ ಎಂಟ್ರಿ ಮಾಡ್ತಾ ಹೋಗಬೇಕು. ಈಗ ಆಪ್ಷನ್ಸನ್ನು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಅವೈಲಬಿಲಿಟಿ ಇದೆ ಅಂದರೆ ನಿಮ್ಮ ಶಾಲೆಯಲ್ಲಿ ಅವೈಲಬಿಲಿಟಿ ಇದ್ದರೆ ಮಾತ್ರ ಈ ಒಂದು ಆಪ್ಷನ್ಸನ್ನು ನೀವು ಎಂಟ್ರಿ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ, next photo to show availability of desk with GPS tag ಅಂತ ಇದೆ. ಸೊ ಈಗ ಅವೈಲಬಿಲಿಟಿ ಇದೆ ಅಂತ ಅಂದರೆ ಎಷ್ಟಂತ ಹಾಕಿರ್ತೀರಿ. ಸೊ ಅದನ್ನು ತೋರಿಸೋದಕ್ಕೊಂದು ಪ್ರೂಫ್ ಬೇಕಲ್ವಾ? ಸೊ ಅದಕ್ಕೆ ಏನು ಮಾಡಬೇಕಾಗುತ್ತೆ, ನೀವು ಆ ಮಕ್ಕಳು ಆ ಡೆಸ್ಕ್ ಮೇಲೆ ನೀವೆಷ್ಟು ಡೆಸ್ಕ್ ಇದೆ ಅಂತ ಎಂಟ್ರಿ ಮಾಡಿರ್ತೀರಿ ಅಷ್ಟು ಡೆಸ್ಕ್ ಮೇಲೆ ಮಕ್ಕಳು ಕುಂತಿರಬೇಕು. ಅದರ ಒಂದು ಫೋಟೋವನ್ನು ನೀವು ಇಲ್ಲಿ ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಸರಿನಾ? ಸೊ ಇಲ್ಲಿ ಎಲ್ಲ ನಂಬರ್ಸ್ ಹಾಕಿದ ಮೇಲೆ ಅದು ಆಪ್ಷನ್ಸ್ ಓಪನ್ ಆಗುತ್ತೆ. ಸೊ ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಕ್ಲಿಕ್ ಆ್ಯಂಡ್ ಕ್ಯಾಪ್ಚರ್ ಇಮೇಜ್ ಅಂತ ಕೇಳುತ್ತೆ, ಸರಿನಾ? ನೀವು ಯಾವುದೇ ಒಂದು ಫೋಟೋವನ್ನು ತೆಗೆದು ಅಪ್ಲೋಡ್ ಮಾಡೋದಕ್ಕಾಗಲಿ ಏನಕ್ಕೂ ಬರಲ್ಲ, ಡೈರೆಕ್ಟ್ ಆನ್ ಸ್ಪಾಟ್ ಹಂಗೆ ನೀವು ಕ್ಯಾಮ್ರಾದಲ್ಲಿ ಓಪನ್ ಮಾಡಿಕೊಂಡು ಫೋಟೋ ತೆಗಿಬೇಕಾಗುತ್ತೆ. ಸೊ ಹಾಗಾಗಿ ಈಗ ಕ್ಲಿಕ್ ಆ್ಯಂಡ್ ಕ್ಯಾಪ್ಚರ್ ಇಮೇಜ್ ಅಂತ ಕ್ಲಿಕ್ ಮಾಡಿ, ನೀವು ಇಲ್ಲಿ ಕ್ಲಿಕ್ ಆ್ಯಂಡ್ ಇಮೇಜ್ ಅಂತ ಕ್ಲಿಕ್ ಮಾಡಿ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಆದ ತಕ್ಷಣ ನೀವು ಫೋಟೋ ತೆಗಿಬೇಕು. ಫೋಟೋ ತೆಗೆದ ತಕ್ಷಣ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಅದು ಫೋಟೋ ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್, ಸರಿನಾ? ಅದಾದ ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಎಂಟ್ರಿ ಮಾಡ್ತಕ್ಕಂಥ ತರಗತಿಗೆ Excess ಇದ್ದರೆ, ಅಂದರೆ ಆ ಮಕ್ಕಳು ಎಷ್ಟಿದಾರೋ ಅದರ ಅವಶ್ಯಕತೆ ಹೆಚ್ಚು ಡೆಸ್ಕ್ ಇದ್ದರೆ ನೀವೇನು ಮಾಡಬೇಕಾಗುತ್ತೆ, Excess ಈ ಒಂದು ಆಪ್ಷನ್ಸನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಯೂಸ್ ಮಾಡಿಕೊಂಡು ಎಷ್ಟು ಡೆಸ್ಕ್ಗಳು Excess ಇದ್ದಾವೆ ಅಂತ ನೀವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇದು Excess ಇರ್ತಕ್ಕಂಥ ಮಾಹಿತಿ. ಓಕೆ, ಇದು ಇಂಪಾರ್ಟೆಂಟ್. Required, ನಿಮ್ಮ ಶಾಲೆಗೆ ಏನಾದರೂ Required ಇದ್ದರೆ, ಅಂದರೆ ಡೆಸ್ಕ್ಗಳು ಈ ಒಂದು ಮೆನ್ಷನ್ ಮಾಡಿರ್ತಕ್ಕಂಥ ತರಗತಿಗೆ ಡೆಸ್ಕ್ ನಿಮಗೆ Required ಬೇಕಂದರೆ ಈ Required ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Required ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು 5 ಸೀಟರ್ ರೌಂಡ್ ಟೇಬಲ್ ಎಷ್ಟು ಬೇಕು, 2 ಸೀಟರ್ ಎಷ್ಟು ಬೇಕಾಗುತ್ತೆ, 3 ಸೀಟರ್ ಎಷ್ಟು ಬೇಕಾಗುತ್ತೆ, 4 ಸೀಟರ್, ಇದು ಯಾವುದು ಅವಶ್ಯಕತೆ ಕಂಫರ್ಟಬಲ್ ಅಂತ ಅನಿಸುತ್ತೋ ಅಷ್ಟು ಡೆಸ್ಕ್ ರೌಂಡ್ ಟೇಬಲ್ ಮಾಹಿತಿನ ನೀವು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಒಂದು ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ ನೀವು ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಆಪ್ಷನ್ಸ್ ಇದೆ ರಿಪೇರಿ ಅಂತ. ಸೊ ರಿಪೇರ್ ಅಂದರೆ ಈಗ ಆಲ್ರೆಡಿ ನಿಮ್ಮಲ್ಲಿ ಡೆಸ್ಕ್ ಇದ್ದಾವೆ, ಅದರಲ್ಲಿ ಕೆಲವು ದುರಸ್ತಿ ಆಗಬೇಕಾಗಿದೆ ಡೆಸ್ಕ್ಗಳು. ಸೊ ಅಂಥವೇನಾದರೂ ಇದ್ದರೆ ಮಾತ್ರ ನೀವು ಇಲ್ಲಿ ರಿಪೇರಿ ಆಪ್ಷನ್ಸಲ್ಲಿ ತೋರಿಸಿ, ಸರಿನಾ? ಯಾವ ರೀತಿ ಎಷ್ಟು ಡೆಸ್ಕ್ ರಿಪೇರಿಗೆ ಅವಕಾಶ ಇದೆ. So select type of repair ಮೇಲೆ ಕ್ಲಿಕ್ ಮಾಡಿದರೆ ಏನು nut bolt, wooden plank, desk frame, ಇಷ್ಟು ಇಲ್ಲಿ ಆಪ್ಷನ್ಸ್ ಇದೆ ಯಾವ ರೀತಿ ಅದರ ಒಂದು ರಿಪೇರಿ ಆಗಬೇಕು ಅಂತ. ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅದರದ ಒಂದು ಡೆಸ್ಕ್ ಅದರ ಒಂದು ಫೋಟೋನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಮಾಡಿಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಶಾಲೆಯಲ್ಲಿ ಯಾವುದೇ ಡೆಸ್ಕ್ ಅವಶ್ಯಕತೆ ರಿಪೇರಿ ಇಲ್ಲ ಅಂದರೆ ಇದನ್ನು ತುಂಬ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಸೊ ಈ 4 ಆಪ್ಷನ್ಸಲ್ಲಿ ಯಾವುದಾದ್ರೂ ಒಂದು ಮಾತ್ರ ನಮಗೆ ತುಂಬೋದಕ್ಕೆ ಅವಕಾಶ ಇರುತ್ತೆ. ಇಲ್ಲ ಅವೈಲೇಬಿಲಿಟಿ ಇರಬೇಕು, ಇಲ್ಲ ಆಕ್ಸೆಸ್ ಇರಬೇಕು, ಇಲ್ಲ Required ಇರಬೇಕು, ಇಲ್ಲ ರಿಪೇರಿ ಇರಬೇಕು, ಸರಿನಾ? ಸೊ ಹೀಗೆ ನೆಕ್ಸ್ಟ್ ಬ್ಯಾಕ್ ಬರ್ತೇನೆ. ಅದೇ ರೀತಿ ಎರಡನೇ ತರಗತಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡನೇ ತರಗತಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿರ್ತಕ್ಕಂಥ ಅವೈಲೇಬಿಲಿಟಿ ಡೆಸ್ಕ್, ಎಕ್ಸೆಸ್ ಡೆಸ್ಕ್ ಯಾವುದಾದ್ರೂ ಯಾವ ಅನ್ವಯ ಆಗುತ್ತೆ ಆ ಆಪ್ಷನ್ಸನ್ನು ಫಿಲ್ ಮಾಡಿ ಸೇವ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ಹೀಗೆ ಎಲ್ಲ ತರಗತಿಗಳನ್ನು ಆದಮೇಲೆ ಸೊ ನೀವು 5ನೇ ತರಗತಿಗೆ ಬರ್ತೀರಲ್ವ, ಅದೆಲ್ಲ ಆದಮೇಲೆ ಪ್ರತಿ ತರಗತಿಗೂ ನೀವು ಫೋಟೋವನ್ನು ಅಪ್ಲೋಡ್ ಮಾಡಿರಬೇಕು, ಸೇವ್ ಮಾಡಿರಬೇಕು. ಅದಾದ ನಂತರ ನೀವು ಫೈನಲ್ ಸಬ್ಮಿಟನ್ನು 5ನೇ ತರಗತಿ ಆದಮೇಲೆ ಫೈನಲ್ ಸಬ್ಮಿಟನ್ನು ಕೊಟ್ಟರೆ ನಿಮ್ಮ ಒಂದು furniture details ಏನಾಗುತ್ತೆ, ಅಪ್ಲೋಡ್ ಆಗುತ್ತೆ. ಸೊ ಇದು ಅತಿ ತುರ್ತು ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ನೀವು ನಿಮ್ಮ ಶಾಲೆಗೆ ಹೋಗ್ಬಿಟ್ಟು ಆನ್ ಸ್ಪಾಟ್ ಈ ಒಂದು ಕೆಲಸವನ್ನು ಮಾಡಿ ಇಂದಿನ ಈ ಒಂದು ಕೆಲಸವನ್ನು ಮುಗಿಸ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching. ಧನ್ಯವಾದಗಳು.